ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ಇದೇ ತಿಂಗಳ ಏಪ್ರಿಲ್ 17ರಂದು ಬರುವ ರಾಮನವಮಿ ಹಬ್ಬದ ವಿಶೇಷದ ಕುರಿತಾದ ವಿಷಯಗಳನ್ನು ತಿಳಿದುಕೊಳ್ಳೋಣ. ಏಪ್ರಿಲ್ 17ರಂದು ಶ್ರೀರಾಮನವಮಿ ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ಇದು ಕೂಡ ಒಂದು. ಈ ದಿನದಂದು ಭಗವಾನ್ ಶ್ರೀರಾಮ ಹುಟ್ಟಿದನೆಂಬ ನಂಬಿಕೆ ಇದೆ. ದಶರಥ ರಾಜ ಮತ್ತು ಅಯೋಧ್ಯೆಯ ರಾಣಿ ಕೌಶಲ್ಯನ ಮಗನಾಗಿ ಹುಟ್ಟಿದ ರಾಮನನ್ನು ಈ ದಿನದಂದು ಪೂಜಿಸಿದರೆ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಸುಖ ಶಾಂತಿ ನೆಲೆಯಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ನಾವು ಈ ವಿಡಿಯೋದಲ್ಲಿ ರಾಮನ ಕುರಿತಾದ ಆಸಕ್ತಿದಾಯಕ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಭಗವಾನ್ ವಿಷ್ಣುವಿನ ಏಳನೇ ಅವತಾರವಾದ ಭಗವಾನ್ ರಾಮ ಹಿಂದೂ ಮಹಾಕಾವ್ಯ ರಾಮಾಯಣದ ಕೇಂದ್ರ ಪಾತ್ರ. ಶ್ರೀರಾಮಚಂದ್ರನದ್ದು ದೇವತೆಯ ಪ್ರಮುಖ ಅವತಾರವೆಂದು ಪರಿಗಣಿಸಲಾಗಿದೆ. ರಾಮನನ್ನು ಪ್ರಬುದ್ಧ ವ್ಯಕ್ತಿ ಎಂದು ಪರಿಗಣಿಸಲಾಗುತ್ತದೆ. ರಾಮನ ನೈತಿಕತೆ ಮತ್ತು ಮೌಲ್ಯಗಳಿಗೆ ಹೆಚ್ಚಿನ ಗೌರವವಿದೆ. ಅವರಿಗೆ ಮರ್ಯಾದಾ ಪುರುಷೋತ್ತಮ ಎಂಬ ಬಿರುದು ಕೂಡ ನೀಡಲಾಗಿದೆ. ಅಂದರೆ ಪರಿಪೂರ್ಣ ವ್ಯಕ್ತಿ ಎಂದರ್ಥ. ವಿಷ್ಣುವಿನ 10 ಅವತಾರಗಳಲ್ಲಿ ಭಗವಾನ್ ರಾಮನನ್ನು ಏಳನೇ ಅವತಾರವೆಂದು ಪರಿಗಣಿಸಲಾಗಿದೆ. ರಾಮನ ಮೊದಲು ವಿಷ್ಣುವಿನ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ ಮತ್ತು ಪರಶುರಾಮ ಅವತಾರ ಎತ್ತದ್ದ. ನಂತರ ಕೃಷ್ಣ, ಬುದ್ಧ ಮತ್ತು ಕಲ್ಕಿ ಅವತಾರ ತಾಳಿದ್ದನು ಎಂದು ನಂಬಲಾಗಿದೆ. ಹಾಗಾದರೆ ನಾವಿಂದು ಶ್ರೀರಾಮನ ಆದರ್ಶಗಳ ಕುರಿತಾದ ಹಾಗೂ ರಾಮನವಮಿ ಹಬ್ಬ ಆಚರಣೆಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಭಗವಾನ್ ರಾಮನು ತ್ರೇತಾಯುಗದಲ್ಲಿ ಜನಿಸಿದನು ಮತ್ತು ರಾಮನು ಮಾನವ ರೂಪದಲ್ಲಿ ಪೂಜಿಸಲ್ಪಟ್ಟ ಅತ್ಯಂತ ಹಳೆಯ ದೇವತೆ ಎಂದು ತಿಳಿದು ಬಂದಿದೆ. ತ್ರೇತಾಯುಗವು 12,96,000 ವರ್ಷಗಳ ಹಿಂದೆ ಕೊನೆಗೊಂಡಿದ್ದು. ತ್ರೇತಾಯುಗದಲ್ಲಿ ರಾಮನಲ್ಲದೆ ವಿಷ್ಣು ವಾಮನ ಮತ್ತು ಪರಶುರಾಮನಾಗಿ ಅವತರಿಸಿದನು. ರಾಮನು ಇಕ್ಷ್ವಾಕು ರಾಜವಂಶದಲ್ಲಿ ಜನಿಸಿದನು. ಇದನ್ನು ಸೂರ್ಯರಾಜನ ಮಗ ರಾಜ ಇಕ್ಷ್ವಾಕು ಸ್ಥಾಪಿಸಿದನು. ಅದಕ್ಕಾಗಿಯೇ ಭಗವಾನ್ ರಾಮನನ್ನು ಸೂರ್ಯವಂಶಿ ಎಂದು ಕರೆಯುತ್ತಾರೆ. ರಾಮನನ್ನು ರಘುವಂಶೀಯ ಗುರುಗಳಾದ ಮಹರ್ಷಿ ವಶಿಷ್ಠರು ನಾಮಕರಣ ಮಾಡಿದರು. ವಶಿಷ್ಠರ ಪ್ರಕಾರ ರಾಮ ಎಂಬ ಪದವು ಎರಡು ಬೀಜಾಕ್ಷರಗಳಿಂದ, ಅಂದರೆ ಅಗ್ನಿಬೀಜ ಮತ್ತು ಅಮೃತ ಬೀಜನಿಂದ ಕೂಡಿದೆ. ಈ ಅಕ್ಷರಗಳು ಮನಸ್ಸು, ದೇಹ ಮತ್ತು ಆತ್ಮಕ್ಕೆ ಶಕ್ತಿಯನ್ನು ನೀಡುತ್ತದೆ. ರಾಮನನ್ನು ರಘುವಂಶೀಯ ಗುರುಗಳಾದ ಮಹರ್ಷಿ ವಶಿಷ್ಠರು ನಾಮಕರಣ ಮಾಡಿದರು. ವಶಿಷ್ಠರ ಪ್ರಕಾರ ರಾಮ ಎಂಬ ಪದವು ಎರಡು ಬೀಜಾಕ್ಷರಗಳಿಂದ, ಕೂಡಿದೆ. ಮಹಾಭಾರತದ ಪ್ರಕಾರ ಒಮ್ಮೆ ಶಿವನು ರಾಮನ ಹೆಸರನ್ನು 3 ಬಾರಿ ಪಠಿಸುವುದರಿಂದ 1000 ದೇವತೆಗಳ ಹೆಸರನ್ನು ಉಚ್ಚರಿಸಿದ ಅನುಗ್ರಹಕ್ಕೆ ಸಮಾನವಾಗಿರುತ್ತದೆ ಎಂದು ಹೇಳಿದ್ದನಂತೆ. ನಾವು ಈಗ ರಾಮನ ಆದರ್ಶಗಳ ಬಗ್ಗೆ ತಿಳಿದುಕೊಳ್ಳೋಣ. ರಾಮನು ಎಂದಿಗೂ ಸುಳ್ಳು ಹೇಳಿದವನಲ್ಲವಂತೆ. ರಾಮನು ಎಂದಿಗೂ ಅಸಭ್ಯ ಭಾಷೆಯನ್ನು ಮಾತನಾಡಲಿಲ್ಲ. ರಾಮನು ಎಂದಿಗೂ ಅದೃಷ್ಟವನ್ನು ಒಳಗೊಂಡ ಆಟಗಳನ್ನು ಆಡಲಿಲ್ಲ. ರಾಮನು ತನ್ನ ಶ್ರೇಷ್ಠತೆಯ ಬಗ್ಗೆ ಎಂದಿಗೂ ಯೋಚಿಸಲಿಲ್ಲ. ಯಾರಾದರೂ ರಾಮನನ್ನು ಟೀಕಿಸಲು ಬಂದರೆ ಅವನ ತಪ್ಪು ತಿಳುವಳಿಕೆಯನ್ನು ಅಳಿಸಲು ಅವನಿಗೆ ಮೃದುವಾಗಿ ಶಿಕ್ಷಣ ನೀಡುತ್ತಾನೆ. ರಾಮನು ರಾಜನೆಂದು ಭಾವಿಸಿ ಅವನು ತನ್ನ ಎಲ್ಲ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಮಾಡಿದ ಉನ್ನತ ಸತ್ಯದ ಸಂಪೂರ್ಣ ಅರಿವನ್ನು ಹೊಂದಿದ್ದನು. ರಾಮನು ತನ್ನ ಜನರಿಗೆ ಮಾತ್ರವಲ್ಲ, ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಗಳಿಗೆ ಹಿತಚಿಂತಕನಾಗಿದ್ದನು. ತನ್ನ ಪಾದಕ್ಕೆ ಶರಣಾದ ಯಾರನ್ನಾದರೂ ರಕ್ಷಿಸುವುದು ರಾಮನ ಜೀವನದ ತತ್ವವಾಗಿತ್ತು. ಆ ವ್ಯಕ್ತಿ ತನಗೆ ಎಷ್ಟೇ ಹಾನಿ ಮಾಡಿದರೂ ಪರವಾಗಿಲ್ಲ. ಮನೆಯಲ್ಲಿ ರಾಮನನ್ನು ಹೇಗೆ ಪೂಜಿಸಬೇಕು? ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗದಿದ್ದರೆ ನಿಮ್ಮ ಮನೆಯಲ್ಲಿಯೂ ಪೂಜೆ ಮಾಡಬಹುದು. ಪೂಜೆಗೆ ಮೊದಲು ಮರದ ಮಣೆಯನ್ನು ತೆಗೆದುಕೊಳ್ಳಿ. ಅದರ ಮೇಲೆ ಕೆಂಪು ಬಣ್ಣದ ಬಟ್ಟೆಯನ್ನು ಹರಡಿ. ಇದರ ನಂತರ ಗಂಗಾಜಲದಿಂದ ಶುದ್ಧೀಕರಿಸಿದ ನಂತರ ಶ್ರೀರಾಮ, ಲಕ್ಷ್ಮಣ, ಮಾತಾ ಸೀತಾ ಮತ್ತು ಹನುಮಂಜಿಯನ್ನು ಒಳಗೊಂಡಿರುವ ರಾಮ ಪರಿವಾರದ ವಿಗ್ರಹವನ್ನು ಸ್ಥಾಪಿಸಿ. ಬಳಿಕ ಶ್ರೀಗಂಧ ಅಥವಾ Rangoli ಯೊಂದಿಗೆ ಎಲ್ಲರಿಗೂ ತಿಲಕವನ್ನು ಅನ್ವಯಿಸಿ. ನಂತರ ಅವರಿಗೆ ಅಕ್ಷತೆ, ಹೂವುಗಳು ಇತ್ಯಾದಿ ಪೂಜಾ ಸಾಮಗ್ರಿಗಳನ್ನು ಅರ್ಪಿಸಿ. ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ರಾಮರಕ್ಷಾ ಸ್ತೋತ್ರ, ಶ್ರೀರಾಮ ಚಾಲೀಸ್ ಮತ್ತು ರಾಮಾಯಣದ ಶ್ಲೋಕಗಳನ್ನು ಪಠಿಸಿ. ನೀವು ಈ ದಿನ ಸುಂದರಕಾಂಡ್ ಅಥವಾ ಹನುಮಾನ್ ಚಾಲೀಸವನ್ನು ಸಹ ಪಠಿಸಿ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಭಗವಾನ್ ರಾಮನು ಕರ್ಕಾಟಕ ಲಗ್ನದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಜನಿಸಿದನು. ಹಾಗಾಗಿಯೇ ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನವನ್ನು ಪವಿತ್ರ ದಿನಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಪಂಚಾಂಗದ ಪ್ರಕಾರ ಏಪ್ರಿಲ್ 17 ರಾಮನವಮಿಯ ದಿನ ಬೆಳಿಗ್ಗೆ 11:40ರಿಂದ ಮಧ್ಯಾಹ್ನ 1:40ರ ನಡುವೆ ಅಭಿಜಿತ್ ಮುಹೂರ್ತವಿದೆ. ಈ ಮಧ್ಯೆ ರಾಮ ಜನ್ಮೋತ್ಸವವನ್ನು ಆಚರಿಸಿ ಭಗವಾನ್ ರಾಮ ಲಲ್ಲಾನ ಪೂಜೆ ಮಾಡಿ. ಈ ದಿನ ಮನೆ ನಿರ್ಮಾಣ ಅಥವಾ ಉದ್ಘಾಟನೆ, ಅಂಗಡಿ ಉದ್ಘಾಟನೆ, ಕಾರ್ಖಾನೆಯ ಪೂಜೆ, ಅಂಗಡಿ ಪೂಜೆಯಂತಹ ಯಾವುದೇ ರೀತಿಯ ಧಾರ್ಮಿಕ ಕಾರ್ಯಗಳನ್ನು ಮಾಡಬಹುದಾಗಿದೆ.
ಪೂಜೆಯಲ್ಲಿ ಶ್ರೀಗಂಧ, ತುಳಸಿ, ಅಕ್ಷತೆ, ಕರ್ಪೂರ, ಹೂವು, ಹಾರ, ಕುಂಕುಮವನ್ನು ಇಟ್ಟುಕೊಳ್ಳಿ. ನಿಮ್ಮ ಮನೆಯಲ್ಲಿರುವ ಶ್ರೀರಾಮನ ಹಿತ್ತಾಳೆ ಅಥವಾ ಬೆಳ್ಳಿಯ ವಿಗ್ರಹದ ಅಭಿಷೇಕಕ್ಕೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಮತ್ತು ಗಂಗಾಜಲದ ವ್ಯವಸ್ಥೆ ಮಾಡಿಕೊಳ್ಳಿ. ಸಿಹಿ ತಿಂಡಿ, ಹಳದಿ ಬಟ್ಟೆ, ಧೂಪದ್ರವ್ಯ ದೀಪ, ಸುಂದರಕಾಂಡ ಅಥವಾ ರಾಮಾಯಣ ಪುಸ್ತಕ, ವೀಳ್ಯದೆಲೆ, ಲವಂಗ, ಏಲಕ್ಕಿ ಎಲ್ಲವೂ ಪೂಜೆಗೆ ಬೇಕಾಗುತ್ತದೆ. ಈ ಬಾರಿ ರಾಮನವಮಿ ಎಂದು ಬಹಳ ಅಪರೂಪದ ಯೋಗ ಕೂಡಿ ಬಂದಿದ್ದು ಜನರಿಗೆ ಶುಭವಾಗಲಿದೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.